School days ಅಂತೂ ಸಿಕ್ಕಾಪಟ್ಟೆ ಹೇಳಿದ್ರೆ. ಈಗ ಕೇಳಿದ್ದನ್ನ ಆ, ಒಂದ್ಸರಿ ಯೋಚನೆ ಮಾಡಿದ್ರೆ ಅನ್ಸುತ್ತೆ, ಮಲೈಕಾ ಅವತ್ತಿಗೆ ತುಂಬಾ ತುಂಟಿ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಅಂದ್ರೆ ಮನೆಯಲ್ಲಿ ನಾನ್ ಸಿಕ್ಕಾಪಟ್ಟೆ ಫುಲ್ ಡಿಸಿಪ್ಲಿನ್ಡು, ಆರಾಮಾಗಿರ್ತಾ ಇದ್ದೆ.
ಏನು? ಹ್ಮ್.
ಆಚೆ ಸ್ವಲ್ಪ ಹೌದು, ಆ ನಾಟಿನೆಸ್ ಇದೆ ಮೋಸ್ಟ್ಲಿ.
ಹಾ. ಓಕೆ. ಸ್ಕೂಲ್ ಡೇಸಲ್ಲಿ ಹಂಗಿದ್ಮೇಲೆ ನೆಕ್ಸ್ಟು ಕಮಿಂಗ್ ಟು ಕಾಲೇಜ್ ಅಂತ ನಾವು ತಗೊಂಡ್ರೆ, ಆಗ ಟೀನೇಜು, ಫ್ರೀಡಮ್ ಜಾಸ್ತಿ.
ಹ್ಮ್ ಎಂತ ಫ್ರೀಡಮು ಇರ್ಲಿಲ್ಲ.
ಹೆಂಗಿತ್ತು ಸ್ಕೂಲ್ ಡೇಸ್? ಯಾವ ಯಾವ ಸೇಮ್ ಕಾಲೇಜ್ ಅಂತ ಏನೋ ಹೇಳಿದ್ರಲ್ಲ?
ಇಲ್ಲ, ದೀಕ್ಷಾ ಅಂತ ಕಾಲೇಜು, ಬ್ಯಾಂಗ್ಳೂರ್ ಬ್ರಾಂಚ್.
ಹಾ. ಓಕೆ.
ಅವಾಗ ಜಸ್ಟ್ ದಾವಣಗೆರೆಗೆ ಬಂದಿತ್ತು. ಸೊ ನಾವು ಅಲ್ಲಿ ಜಾಯ್ನ್ ಆಗಿದ್ವಿ first P U C, second P U C.
ಹಾ.
ನನಗೆ ನನಗೆ ಓನ್ಲಿ ಮೆಮೊರಿ ಇನ್ ಕಾಲೇಜ್ ಅಂದ್ರೆ ತಿನ್ನೋದು.
ಹ್ಮ್.
ಒಂದ್ ಸಿಕ್ಸ್ ಟು ನೈನ್ ಟೈಮ್ಸ್ ತಿಂತಾ ಇದ್ದೆ ದಿನಕ್ಕೆ.
ಹೌದಾ?
ತಿನ್ನು ತಿನ್ I am I am like like hundred percent foodie.
foodie. ಹಾ.
But ಏನ್ ಮಾಡೋದು, ಇಲ್ಲಿ ಬಂದ್ಮೇಲೆ ಸ್ವಲ್ಪ ತಿನ್ನೋದೆಲ್ಲ ಕಮ್ಮಿ ಮಾಡಬೇಕು. ಇವಾಗ ಸಿಕ್ಕಾಪಟ್ಟೆ ವೇಟ್ ಲಾಸ್ ಆಗೋಗಿದೆ. ಬಟ್ ಅವಾಗ ವೇಟ್ ಲಾ ವೇಟ್ ಗೇನ್ ಆಗ್ತಾ ಇರ್ಲಿಲ್ಲ ನಂದು. ಬಟ್ ಚೆನ್ನಾಗಿ ತಿಂತೆ, ಆಟ ಆಡ್ತಿದ್ದೆ ಅವಾಗ.
ಹ್ಮ್.
ಬೆಳಗ್ಗೆ ನಾನು ಕಾಲೇಜ್ ಮನೆಗೆ ಅಮ್ಮ ಎಲ್ಲ ಪ್ಯಾಕ್ ಮಾಡಿ ಕಳ್ಸೋರು. ಬಟ್ ಕಾಲೇಜಲ್ಲಿ ತಿಂಡಿ ಇರೋದಲ್ಲ, ಅದನ್ನ ತಿನ್ನೋದು.
ಹ್ಮ್. ಹ್ಮ್.
ಆಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ಪ್ಯಾಕೆಟ್ ಎಲ್ಲ ಎತ್ತಾಕೊಂಡು ಕ್ಲಾಸಲ್ಲಿ ಹೋಗ್ಬಿಟ್ಟು ತಿನ್ನೋದು.
ಅನ್ಸೋದೇ ಇಲ್ವಲ್ಲ ನೋಡಿದ್ರೆ.
ಸಿಕ್ಕಾಪಟ್ಟೆ ತಿಂತಾ ಇದ್ದೆ ನಾನು. ಅದಾದ್ಮೇಲೆ ಮಧ್ಯಾಹ್ನ ಊಟ ನನ್ನ ಫ್ರೆಂಡ್ಸ್ಗೆ ನಮ್ಮಮ್ಮ ಕೊಟ್ಟಿರೋದು, ನಾನು ಮುಟ್ತಾನೂ ಇರ್ಲಿಲ್ಲ ಅದು.
ಓಕೆ. ಹಾ.
ನಾನು ಹಿಂಗ್ ವಾಶ್ರೂಮ್ಗೆ ಹೋಗಿ ಬರೋ ಅಷ್ಟೊತ್ತಿಗೆ ಅವರೆಲ್ಲ ಖಾಲಿ ಮಾಡ್ತಾ ಇದ್ರು.
ಓಕೆ.
ಸೊ ಮತ್ತೆ ಅಲ್ಲಿ ಬಿಸಿ ಬಿಸಿ ಅನ್ನ, ಸಾರು, ಹಪ್ಪಳ, ಬೆಂಡೆಕಾಯಿ ಪಲ್ಯ, ಚಪಾತಿ, ಇದೇ ಇದ್ದಿದ್ ರೊಟೀನು. ಅದನ್ನ ತಿಂತಾ ಇದ್ದೆ.
ಹ್ಮ್.
ಬೇರೆಯವ್ರದ್ದೆಲ್ಲ ತಿಂತಾ ಇದ್ದೆ.
ಹ್ಮ್.
ಅದೆಲ್ಲ ಆದ್ಮೇಲೆ ಇನ್ ಮತ್ತೆ ಸ್ವಲ್ಪ ಸ್ನ್ಯಾಕ್ಸು, ಹಾಜ್ಮೋಲ, ಆಮೇಲೆ ಆ ಚಿಪ್ಸು ಈ ಚಿಪ್ಸು ಇಟ್ಕೊಂಡ್ಬಿಡೋದು, ಅದನ್ನ ತಿನ್ನೋದು. ಆಮೇಲೆ ಸಂಜೆ ಆಗ್ದಾಗ ನಾನು ನನ್ನ ಬೆಸ್ಟ್ ಫ್ರೆಂಡು ಗೋಬಿ ಮಂಚೂರಿ ತಿನ್ನಕ್ ಹೋಗ್ಬೇಕು.
ಹ್ಮ್, ಹ್ಮ್. ಓಕೆ.
ಆ ಒಂದ್ ಅದಿರುತ್ತಲ್ಲ ಗಾಡಿ, ಅಲ್ಲಿ ಹೋಗ್ಬಿಟ್ಟು ಚಿಕ್ಕ ಚಿಕ್ಕ ಗೋಬಿ ಇರ್ತಿತ್ತು, ದೊಡ್ಡ ದೊಡ್ಡ ಪೀಸ್ ಎಲ್ಲ.
ಹ್ಮ್.
ಅದನ್ ತಿನ್ನಕ್ಕಂತೂ ಅದ್ ದುಡ್ಡು ಜೋಡಿಸ್ತಾ ಇದೆ, ಚೇಂಜು ಅಲ್ಲಿ ಇಲ್ಲಿ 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 ಚೇಂಜ್ ಎಲ್ಲ ಹುಡುಕ್ಬೇಕು. ಅವಾಗೆಲ್ಲ ದುಡ್ಡು ಕೊಡ್ತಾ ಇರ್ಲಿಲ್ಲ ನಮ್ಮಮ್ಮ ಎಲ್ಲ. ಪಾಕೆಟ್ ಮನಿ ಅನ್ನೋ ಕಾನ್ಸೆಪ್ಟೇ ನಂಗಿಲ್ಲ. ಕೇಳ್ದಾಗ ಕೊಡ್ತಾ ಇದ್ರು. ಬಟ್ ದಿನ ಗೋಬಿ ತಿಂತಿದ್ರೆ ತಗೊಂಡ್ಬಿಡೋರು ಅಷ್ಟೇ.
ಓಕೆ.
ಸೊ ಅವಳ ಹತ್ರ ಒಂದ್ ಸ್ವಲ್ಪ ಕಲೆಕ್ಟ್ ಮಾಡಿ, ಅವಳ ಹತ್ರ, ನನ್ನ ಬೆಸ್ಟ್ ಫ್ರೆಂಡ್ ಹತ್ರ ಯಾವಾಗ್ಲೂ ದುಡ್ಡು ಇರ್ತಿತ್ತು.
ಹ್ಮ್. ಓಕೆ.
ಸೊ ಗೋಬಿ ಮಂಚೂರಿ ತಿನ್ನೋದು, ಆಮೇಲೆ ಪಾನಿಪುರಿ ತಿನ್ನೋದು, ಮನೆಗೆ ಹೋಗಿ ಊಟ ಮಾಡೋದು.
ಹ್ಮ್. ಹ್ಮ್.
ಸೊ ಮನೆಗೆ ಹೋಗಿ ಊಟ ಮಾಡಿ ದಿನಕ್ಕೊಂದ್ ಏಟ್ ಟೈಮ್ಸ್ ಆಯ್ತು ಅಲ್ಲಿ ಬೆಳಿಗ್ಗೆ.
ಅಂದ್ರೆ ದಿನಕ್ಕೆ?
ಆಯ್ತು, ಒಂದ್ ಸಿಕ್ಸ್ ಟು ಸೆವೆನ್ ಟೈಮ್ಸ್ ಅಂತೂ ಆಯ್ತು.
ಸೊ ಕಾಲೇಜ್ ಅಂದ ತಕ್ಷಣ ಡೆಫಿನೆಟ್ ಆಗಿ ಇದು ಕೋಎಡಾ ನೀವು?
Yes, definitely ಕೋವಿಡ್.
fine. ಈ ಕ್ರಶ್ ಅನ್ನೋದನ್ನ
ಡೆಫಿನೆಟ್ಲಿ ಯಾರಿಗಾಗಿರಲ್ಲ ಕ್ರಶ್. ಹುಡುಗರಿಗೆ ನನ್ ಮೇಲೆ ಆಗ್ತಾ ಇತ್ತು, ಬಟ್ ನನಗೂ ಹುಡುಗರ ಮೇಲೆ ಆಗ್ತಾ ಇತ್ತು.
ಆ.
ಆ ಸ್ಕೂಲಲ್ಲಿ ಒಂದ್ ಕ್ರಶ್ ಇತ್ತು ನನ್ಗೆ, ಬಟ್ ಅದು ಅಲ್ಲಿಗೆ ಹೊಟ್ಟೋಯ್ತು.
ಹ್ಮ್, ಹ್ಮ್. ಹ್ಮ್.
To be very frank, ನನಗೆ ಒಂದ್ ಕ್ರಶು ನಾನು ಓದೋ ಯಾವ್ದು ಇಂಜೆ ಯಾವ್ದು first P U C second P U C ಅಂತೂ ಇರ್ಲಿಲ್ಲ. ಅವಾಗ ಬರೀ ಅವಾಗ ಸಿಕ್ಕಾಪಟ್ಟೆ ಆ ಮೈಂಡ್ ಸೆಟ್ಟೇ ಇರ್ಲಿಲ್ಲ ಅನ್ಸುತ್ತೆ.
Okay.
ಬರೀ ಆಟ, ತಿನ್ನೋದು, ಆಮೇಲಿಂದ ಓದೋದು ಸಿಕ್ಕಾಪಟ್ಟೆ ಇರ್ತಿತ್ತು. As a science student P C M B ಸಾಕ್ ಸಾಕಾಗಿ ಓದೆಲ್ಲ, physics, maths, chemistry, Biology ಎಲ್ಲ ಓದ್ರಲ್ಲಿ ಸಾಕಾಗ್ತಿತ್ತು.
Yeah! Chemistry. <chuckles> ಯಾವ್ದು ಫೇವರೇಟ್ ಸಬ್ಜೆಕ್ಟ್ ಅವಾಗ?
ಯಾವ್ದು ಇಲ್ಲ ಎನ್ಸ್ಕೊಂಡ್ರೆ ಅಯ್ಯೋ ಯಾವ್ದು ಬೇಡ ಅನ್ಸುತ್ತೆ.
ಸೈನ್ಸಲ್ಲಿ?
ಹಂಗ್ ಫೇವ್ರೇಟೇ ಇಲ್ಲ ನಂಗೆ. ಇನ್ನು ಇಂಜಿನಿಯರಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಸಿಮೆಂಟ್, ಯಾಕಂದ್ರೆ ಓದಿದ್ದೆ ಕಾಂಕ್ರೀಟ್, ಅದೆಲ್ಲ ಅದೆಲ್ಲ ಇಷ್ಟ.
ಓಕೆ, ಓಕೆ. ಹಾ, ಹಾ.
ಫಿಸಿಕ್ಸ್ ಫಿಸಿಕ್ಸ್ ಅಂತೂ ತಲಬುಡ ಹೋಗ್ತಾ ಇಲ್ಲ ನಂಗೆ, ಏನೋ ಮಾಡ್ಬೇಕಂತ ಮಾಡ್ತೆ. ಬಟ್ ಓದ್ರಲ್ಲಿ ಅದೇನೋ ಗೊತ್ತಿಲ್ಲ, ಹಿಂದಿನ ದಿನ ಚೆನ್ನಾಗಿ ಓದ್ಬಿಟ್ಟು ಪಾಸ್ ಪಾಸ್ ಅಂತ ಪಾಸ್ ಆಗ್ತಿದೆ ಅವಾಗ.
ಪಾಸ್.
ಅಯ್ಯೋ ಒಂದ್ ಸ್ವಲ್ಪ ಏನಾದ್ರು ಓದಿದ್ರೆ ಜನ ಜಾಸ್ತಿ ಮಾರ್ಕ್ಸ್ ಬರೋದಲ್ಲ ಅಂತ ಅನ್ಸ್ತಾ ಇತ್ತು.
ಹ್ಮ್. ಹ್ಮ್, ಹ್ಮ್, ಹ್ಮ್. ಕ್ರಶ್ ಅಂತ ಹೇಳಿದ್ರಲ್ಲ, ಯಾರ ಮೇಲೆ ಆಗಿರೋದು ಕ್ರಶ್? ಕ್ಲಾಸ್‌ಮೇಟ್ಸಾ?
ಸೀನಿಯರು ಸೀನಿಯರ್ ಸ್ಕೂಲಲ್ಲಿ ಸೀನಿಯರು ಅಷ್ಟೇ, ಯಾರು ಇಲ್ಲ.
ಫ್ರೆಂಡ್ಸಾ? ಸೀನ್ ಅಬ್ಬಾ! <chuckles> ಹ್ಮ್. ಕಾಲೇಜಲ್ಲಿ?
ಇಂಜಿನಿಯರಿಂಗ್ ಅಲ್ಲಿ ಇದ್ರು ಮತ್ತೆ, ಬಟ್ ಕಾಲೇಜಲ್ಲಿ ಯಾರು ಇರ್ಲಿಲ್ಲ.
ಹಾ. ಇಂಜಿನಿಯರಿಂಗಲ್ಲಿ ಯಾರು ನಿಮ್ ಕ್ರಶ್?
ಇಂಜಿನಿಯರಿಂಗ್ ಅಲ್ಲಿ ಯಾರೋ ಸೀನಿಯರ್ ಯಾರೋ ಕ್ರಶ್ ಇದ್ರು,
ಹ್ಮ್, ಹ್ಮ್, ಹ್ಮ್.
ಚೆನ್ನಾಗಿದ್ರು ಅವ್ರು ನೋಡಕ್ಕೆ.
ಕ್ಲಾಸ್‌ಮೇಟ್ಸ್ ಎಲ್ಲ ಇಷ್ಟ ಆಗ್ತಾರೆ ನಿಮ್ಗೆ?
ಕ್ಲಾಸ್ಮೇಟ್ ನಾನು ನೋಡ್ತಾನೆ ಇರ್ಲಿಲ್ಲ ನಾನು.
ಇವಾಗ ನೀವು ಸೀನಿಯರ್ ಅಂತ ಹೇಳಿದ ತಕ್ಷಣ ಸಡನ್ ಆಗಿ ಸಿಂಕ್ ಮಾಡ್ಬಿಡ್ತಾರೆ ನಿಮ್ಮನ್ನ. ಈಗ್ಲೂ ಸೀನಿಯರ್
ಯಾರ್ ಯಾರೋ ಒಬ್ಬ ಸೀನಿಯರ್ ಇದ್ದ, ಅಮ್ಮ ಹೆಸರು ಮರ್ತೋಗಿದೆ.
ಅಲ್ವಾ?
ಬಟ್ ಯಾ ನಾನು ಏನ್ ಗೊತ್ತಾ, ಒಂದ್ ಬನ್ ಹಾಕೊಂಡ್ಬಿಟ್ಟು ಸುಮ್ನೆ ಕಾಲೇಜ್ಗೆ ಹೋಗೋದು ಬರೋದು.
ಟೀಚರ್ಸ್ ಮೇಲೆಲ್ಲ ಆಗಿದ್ಯಾ?
ಯಾರು ನನ್ನ ಮಾತಾಡ್ಸ್ತಾ ಇರ್ಲಿಲ್ಲ, ನಾನು ಯಾರನ್ನ ಮಾತಾಡ್ಸ್ತೀನಿ.
ಓಕೆ.
ನಂದೊಂದು ಗ್ರೂಪ್ ಇತ್ತು, ಸಿಕ್ಕಾಪಟ್ಟೆ ವಿ ಟು ಫೆಸ್ಟ್ಸ್ ಎಲ್ಲ ನಡೀತಾ ಇತ್ತು ಅವಾಗ ನಮ್ಗೆ.
ಹಾ. ಹ್ಮ್.
ಸೊ ಫೆಸ್ಟ್ ಎಲ್ಲ ತಿರ್ಗಾಡ್ತಿದ್ವಿ, ಮಜಾ ಮಾಡ್ತಿದ್ವಿ. ಬಂಕು ಸಿಕ್ಕಾಪಟ್ಟೆ ಬಂಕ್. ನಾನು ಬೆಳಿಗ್ಗೆ ಎದ್ದೇಳಕ್ಕಾಗಲ್ಲ, ಶೂಟಿಂಗ್ ಅಂತ ಎದ್ದೇಳ್ತೀನಿ ಹೊರತು ನನಗೆ I am not a early person, early morning person.
ಹ್ಮ್, ಹ್ಮ್.
ಎದ್ದೇಳಕ್ ಸಿಕ್ಕಾಪಟ್ಟೆ ಕಷ್ಟ ಆಗೋದು. ಎಂಟೂವರೆ ಕ್ಲಾಸ್ ಎವ್ರಿ ಡೇ ಬಂಕು, ಸೀದಾ ಹತ್ತು ಗಂಟೆ ಕ್ಲಾಸ್ ಕಾಲೇಜ್ಗೆ ಹೋಗೋದು.
ಹ್ಮ್.
ನನ್ನ ವೆಸ್ಪಾ ಇತ್ತು, ನಾನು ಹೋಗ್ತಾ ಇದ್ದೆ.
ಓಕೆ.
ಅಲ್ಲಿ ಹತ್ತರಿಂದ ಹತ್ತುವರೆ ಬ್ರೇಕು, ಬ್ರೇಕ್ ಅಲ್ವಾ, ಲೆಮನ್ ಟೀ ಕುಡಿಯೋಕೆ ಹೋಗೋಣ ಅಂತ ಎಲ್ಲರೂ ಲೆಮನ್ ಟೀ ಕುಡಿಯೋ.
ಹ್ಮ್.
ಇನ್ನ ಅರ್ಧ ಗಂಟೆ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಲೇಟ್ ಆಗ್ತಿತ್ತು. ಕ್ಲಾಸ್ ಒಳಗಂತೂ ಬಿಡ್ಕೋತಾ ಇರಲಿಲ್ಲ, ಬಿಟ್ಬಿಡೋದು.
ಹ್ಮ್.
ಕೊನೆ ಕ್ಲಾಸ್ಗೆ ಹೋಗ್ಲೇಬೇಕು ಅಂತ ಎಲ್ಲರೂ ಹೋಗ್ತಾ ಇದ್ವಿ, ಬಟ್ ಅನ್ಫಾರ್ಚುನೇಟ್ಲಿ ಕ್ಲಾಸ್ ಕ್ಯಾನ್ಸಲ್ ಆಗ್ತಾ ಇತ್ತು. ಇದು ನನ್ನ ಎವ್ರಿ ಡೇ ಇದು. ಆಮೇಲೆ ನಾನು ಮಧ್ಯಾಹ್ನ ಲ್ಯಾಬ್ ಎಲ್ಲ ಮಿಸ್ ಮಾಡ್ತಿದ್ದೆ ಒಂದೇ ಒಂದ್ ಕಾರಣಕ್ಕೆ, ಮಲ್ಕೋಬೇಕು, ತಿನ್ನೋದು ಮಲ್ಗೋದು, ತಿನ್ನೋದು ಮಲ್ಗೋದು.
ಹ್ಮ್. ಅಲ್ಲ, ಪಿ ಸಿ ಎಂ ಬಿ ತಗೊಂಡು ಲ್ಯಾಬ್‌ಗೆ ಹೋಗಿಲ್ಲ.
ಹಾ ಒಂದ್ಸತಿ ಅಪ್ಪ ಅಂದ್ರೆ ಅಮ್ಮ ನಮ್ಮಮ್ಮ ಚೆನ್ನಾಗಿ ಮಧ್ಯಾಹ್ನ ಊಟ ಹಾಕ್ಬಿಡೋರಲ್ಲ, ನಾನು ವಾಪಸ್ ಬರ್ತಾ ಇದ್ದೆ ಲಂಚ್ಗೆ ಮನೆಗೆ.
ಹ್ಮ್. ಹ್ಮ್.
ಇವಾಗ ಇಷ್ಟು ಚೆನ್ನಾಗಿ ಊಟ ಮಾಡಿದೀನಿ, ಒಳ್ಳೆ ನಿದ್ದೆ ಬರೋ ಟೈಮು, ಇವಾಗ ಯಾರು ಹೋಗ್ತಾರೆ ಅನ್ಬಿಟ್ಟು ಬಂಕ್ ಆಗ್ತಾ ಇದ್ದೆ.
ಅಮ್ಮ ಬೈತಾ ಇರ್ಲಿಲ್ವಾ ಅವಾಗೆಲ್ಲ?
ಅವ್ರಿಗೆ ಗೊತ್ತೇ ಆಗ್ತಿರ್ಲಿಲ್ಲ ನಾನು ಬಂಕ್ ಆಗ್ತಿದ್ದೆ.
ಹೋಗ್ಲಿ, ಕ್ರಶ್ ನೇಮ್ ನೆನಪಿದ್ಯಾ?
ಇಲ್ಲ, ಅವ್ರ ಹೆಸರು ಇನ್ಸ್ಟಾಗ್ರಾಮ್ ಅಲ್ಲಿ ಸರ್ಚ್ ಮಾಡ್ಬೇಕು.
ನೆನಪಿಲ್ವಾ? ಅಥವಾ ರಿವೀಲ್ ಮಾಡ್ತಿಲ್ವಾ?
ಇಲ್ಲ ಇಲ್ಲ ಡೆಫಿನೆಟ್ಲಿ ನೆನಪಿಲ್ಲ.
ಹಾ.
ಅವ್ರ ಅವ್ರ ಹೆಸರು ನಾನು ಆಕ್ಚುಲಿ ಸರ್ಚ್ ಮಾಡ ಅದು ನಾನು ನನ್ನ ಫ್ರೆಂಡ್ ಹೇಳಿದೆ ಚೆನ್ನಾಗಿದ್ದಾನಲ್ಲ ಅವನು ಅಂತ. ಆಮೇಲಿಂದ ಅವ್ರಿಗೇನೋ ಗೊತ್ತಾಗ್ಬಿಟ್ರೆ ಅಯ್ಯೋ ಮೆಸೇಜ್ ಮಾಡ್ಬಿಡ್ತಾರೇನೋ ಇವಾಗ, ಬೇಡ.
ಹ್ಮ್. <chuckles> ಹೆಂಗಿದ್ ಹೆಂಗಿದ್ರು ನೋಡಕ್ಕೆ? ಡಿಸ್ಕ್ರೈಬ್ ಮಾಡ್ತೀರಾ? ಸಿಂಪಲ್ ಆಗಿ.
ಚೆನ್ನಾಗಿದ್ರು, ಅಯ್ಯೋ ಚೆನ್ನಾಗಿದ್ರು, ಅದಕ್ಕೆ ತಾನೇ ಕ್ರಶ್ ಆಗಿದ್ದು.
<laughs>
ಚೆನ್ನಾಗಿದ್ರು ನೋಡಕ್ಕೆ, ಟಾಲ್ ಆಗಿದ್ರು.
ಹ್ಮ್.
ಟಾಲ್ ಅಂದ್ರೆ ಅಷ್ಟು ಟಾಲ್ ಆಗಿರ್ಲಿಲ್ಲ, ನನ್ಕಿಂತ ಒಂದ್ ಎರಡ್ ಫೀಟ್ ಜಾಸ್ತಿ ಇದ್ರು ಅಷ್ಟೇ.
ಓಕೆ.
ಸ್ವಲ್ಪ ಡಾರ್ಕ್ ಆಗಿದ್ರು, ಚೆನ್ನಾಗಿತ್ತು ಕೂದಲು.
ಹ್ಮ್. ಹ್ಮ್.
ಅವಾಗೆಲ್ಲ ಸಿಕ್ಕಾಪಟ್ಟೆ ಡಾನ್ಸ್ ಎಲ್ಲ ಮಾಡ್ತಾ ಇದ್ದೆ ನಾನು, ಆ ಡಾನ್ಸು ಈ ಡಾನ್ಸ್ ಅನ್ಕೊಂಡು ಎಲ್ಲ ಹುಡುಗರೆಲ್ಲ ನೋಡ್ತಾ ಇದ್ರು ನಾನು.
ಹ್ಮ್. ಹೆಂಗ್ ಮರೆತ್ರಿ ಕ್ರಶ್ ನೇಮ್‌ನ? <chuckles> ಅಲ್ವಾ?
ಹೇಳದ್ ಬೇಡ ಬಿಡಿ.
ನಂಗೆ ಗೊತ್ತಾಯ್ತು.
ಅಲ್ಲ, ಆಕ್ಚುಲಿ ನನ್ಗೆ ಇವಾಗ ಸರ್ಚ್ ಮಾಡ್ಬೇಕು, ಇಲ್ಲಾಂದ್ರೆ ಗೊತ್ತಾಗಲ್ಲ.
ಹ್ಮ್.
But yeah, he was my crush. Yeah, ಎಲ್ಲರಿಗೂ ಇರುತ್ತಾ ಡೆಫಿನೆಟ್ಲಿ, it's human.
okay.
ಇವಾಗಂತೂ
ಅದೇ ನಂಗೆ ಕ್ಯೂರಿಯಸ್ ಇದ್ದಿದ್ದು ಯಾರ ಮೇಲೆ ಕ್ರಶ್ ಆಗಿತ್ತು? ಅದೇ ನೀವು ಹೇಳಿದ್ರೆ ಸೀನಿಯರ್ ಅಂತ ಹೇಳಿದ್ರೆ ಟೀಚರ್ ಮೇಲೆ ಆಗಿತ್ತಾ, ಕ್ಲಾಸ್ಮೇಟ್ ಆಗಿತ್ತಾ? ಹಂಗೆ.
ಟೀಚರ್ ನಮ್ಗೆ ಒಬ್ರು, ಅವ್ರ ಹೆಸರು ಬೇಕಾದ್ರೆ ರಾಜರಾಜ್, because he was darling, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಅವರು.
ಹಾ. ಹೌದಾ?
ಕಲ್ಲೇಶ್ ಸರ್ ಅಂತ. ಅವ್ರು ನಮಗೆ ರೇಲ್ವೇಸ್ ಏನೋ ತಗೋತಾ ಇದ್ರು.
ಹ್ಮ್. ಹ್ಮ್.
ನಾನು ಯಾರ ಕ್ಲಾಸ್ಗೆ ಹೋಗ್ತಿದ್ನೋ ಗೊ- ಆಮೇಲೆ ನನ್ ಮ್ಯಾಮಲ್ಲೂ ಒಬ್ರು ಸಿಕ್ಕಾಪಟ್ಟೆ ಇಷ್ಟ, ಅರ್ಪಿತಾ ಅಂತ.
ಹ್ಮ್.
ಅವ್ರು ಸಖತ್ತಾಗಿದ್ರು ನೋಡಕ್ಕೆ.
ಹೌದಾ?
ಅವ್ರು ಯಾವ ಸೀರೆ ಹಾಕೊಂಡ್ ಬರ್ತಾರೆ, ಅವಾಗ ಸೀರೆ ಗಿರೆಲ್ಲ ನಮ್ಗೆ ಅಷ್ಟು ಹಾಕೊಂಡ್ ನಂಗೆ ಗೊತ್ತಿಲ್ಲ. ಇವಾಗ ದಿನಾ ಸೀರೆ ಹಾಕೋಬೇಕು ಅನಿವಾರ್ಯ. ಏನ್ ಸೀರೆ ಹಾಕೊಂಡ್ ಬರ್ತಾರೆ ಇವ್ರು, ಏನ್ ಸಖತ್ತಾಗಿದ್ದಾರೆ, ಎಷ್ಟ್ ಸಕ್ ಅಷ್ಟ್ ಚೆನ್ನಾಗಿ ಪಾಠನೂ ಅಷ್ಟು ಚೆನ್ನಾಗಿ ಮಾಡೋರು ಅವ್ರು. ಇವಾಗೆಲ್ಲ ನನ್ನ ಟಚ್ ಅಲ್ಲಿದ್ದಾರೆ ಅವರು, ನನ್ಗಿಷ್ಟ.
ಹ್ಮ್.
ಕಲ್ಲೇಶ್ ಸರ್ ಅಂತ ಇದ್ರು.
ಹ್ಮ್.
ಅವ್ರು ಯಾರಿಗೂ ಎಲ್ಲರೂ ಏನು ಹಂಗೇನು ಹಂಗೇನ್ ಚೆನ್ನಾಗಿಲ್ವಲ್ಲ, ನನಗಿಷ್ಟ ಅಷ್ಟೇ ಅಂತ ಹೇಳ್ಬಿಟ್ಟು ಫಸ್ಟ್ ಬೆಂಚ್ ಕೂತ್ಕೊಂಡು ಅವ್ರ್ ಪಾಠ ಕೇಳ್ತಾ ಇದ್ದೆ. ನಾನು ಮಿಸ್ ಮಾಡಿದೆ. ಅವ್ರ ಲ್ಯಾಬಿಗೆ ಹೋಗ್ತಾ ಇದ್ದೆ, ಸರ್ವೆ ಲ್ಯಾಬ್ ತಗೋತಾ ಇದ್ರು ಅವರು.
ಓಕೆ. ಹ್ಮ್. ಮತ್ತೆ ಇಷ್ಟ ಆದ್ಮೇಲೆ ಆಬ್ವಿಯಸ್ಲಿ ಅವ್ರ ಕ್ಲಾಸ್ ವಿತೌಟ್ ಮಿಸ್ ಅಟೆಂಡ್ ಮಾಡಿ.
ಹೋಗ್ಲೆ ಮಿಸ್ ಮಾಡ್ದೆ ಹಂಗೆ. ಆಮೇಲೆ ಅವ್ರು ಬಿಟ್ಟು, ಆಮೇಲೆ ಅವ್ರು ನಮಗೆ ಕ್ಲಾಸಸ್ಸೇ ತಗೊಳ್ಳಿಲ್ಲ ಆ ಸೆಮ್ ಆದ್ಮೇಲೆ. ಸೊ ಅಲ್ಲಿ ತನಕ ಆದ್ರೂ ನಾವು ಹೋಗ್ಬೇಕು.
ಸಿ ಹಂಡ್ರೆಡ್ ಪರ್ಸೆಂಟ್ ಅಟೆಂಡೆನ್ಸ್ ಬೇಕು ಅಂತ ಹೇಳ್ತಾರಲ್ಲ ಒಂದು ಆಫೀಸಲ್ಲೋ ಅಥವಾ ಸ್ಕೂಲು ಕಾಲೇಜಲ್ಲೆಲ್ಲ ಕ್ರಶ್ ಇರಬೇಕು ಅಂತ.
ಸರ್ ಪ್ಲೀಸ್ ಸರ್. ಹ್ಮ್ ಸರಿ ಸರಿ. ಅದು ಯಾರು ನನಗೆ ಪಾಪ ಅಟೆಂಡೆನ್ಸಿಗೆ ಏನು ತೊಂದರೆ ಮಾಡಿಲ್ಲ, ಎಲ್ಲರೂ ಕೊಟ್ಟಿದ್ದಾರೆ.
ಸೊ ಕಾಲೇಜ್ ಟೈಮಲ್ಲಿ ಮೂವಿಗೆ ಹೋಗಿದ್ದುಂಟಾ? ಯಾವ ಮೂವಿ ಫಸ್ಟ್ ಮೂವಿ ಫ್ರೆಂಡ್ಸ್ ಜೊತೆ? ಸೊ ಯಾವ ಹೀರೋ
ನಿಜವಾಗ್ಲೂ ನಂಗೆ ಫಸ್ಟ್ ಮೂವಿ ಅಂತ ಯಾವ್ದು ನೆನಪಿಲ್ಲ, ಯಾಕಂದ್ರೆ ನಾನು ಸಿಕ್ಕಾಪಟ್ಟೆ ಸಿನಿಮಾ ನೋಡಿದ್ದೀನಿ.
ಹೋಗಿದ್ದುಂಟಾ ಫ್ರೆಂಡ್ಸ್ ಜೊತೆ?
ಹಾ, ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ.
ಹ್ಮ್.
ಅಂದ್ರೆ ನಮ್ಮಪ್ಪ ಎವ್ರಿ ಫ್ರೈಡೇ ಒಂದು ಸಿನಿಮಾ ಕರ್ಕೊಂಡು ಹೋಗ್ತಾ ಇದ್ರು, ಮಿಸ್ಸೇ ಇಲ್ಲ.
ಹ್ಮ್. ಹ್ಮ್.
ಸೊ ನನಗೆ ಅಂತ ಫಸ್ಟ್ ಮೂವಿ ಅದು ಇದು ಅಂತ ಎಲ್ಲ ಜ್ಞಾಪಕ ಇಲ್ಲ. ಕಿರಿಕ್ ಪಾರ್ಟಿ ಎಲ್ಲ ಒಟ್ಟಿಗೆ ನೋಡಿದ್ದು ನಾವು ಫ್ರೆಂಡ್ಸ್, ಒಂದ್ ಎರಡು ಸತಿ ನೋಡಿದ್ವಿ, because it was a very big hit ಆವಾಗ.
ಹ್ಮ್.
ಅವಾಗಿನೂ ನಾನು ಇಂಜಿನಿಯರಿಂಗ್ ಅಲ್ಲಿ ಓದ್ತಾ ಇದ್ದೆ, ಅವಾಗಿನೂ ಫಸ್ಟ್ ಇಯರ್ ಏನೋ ಇದ್ದೆ ನಾನು, ಜಸ್ಟ್ ಎಂಟ್ರಿ ಆಗಿದೆ ಇಂಜಿನಿಯರಿಂಗ್. ಅದು ಇಂಜಿನಿಯರಿಂಗ್ ಡೇಸ್ ಬಗ್ಗೆ ಇತ್ತು. ನಮ್ ಜಾಸ್ತಿ ಕನೆಕ್ಟ್ ಆಗಕ್ ಆಗ್ಲಿಲ್ಲ.
ಓಕೆ. ಬೇಗ ಕನೆಕ್ಟ್ ಆಯ್ತು. ಹಾ.
ಆ ಅಂದ್ರೆ ಫಸ್ಟ್ ಕನೆಕ್ಟ್ ಆಗಕ್ ಆಗ್ಲಿಲ್ಲ. ಅದ್ ನಾವು ಇಂಜಿನಿಯರಿಂಗ್ ನ like when we started living it, ಓ ಇದು ಹಿಂಗೆ ಅಂತ ಗೊತ್ತಾಗ ಸ್ಟಾರ್ಟ್ ಆಯ್ತು.
ಓಕೆ. ಅಬ್ಬಾ! ತುಂಬಾ ವಿಚಾರಗಳಿದೆ. ಖುಷಿ ಆಯ್ತಾ ನಿಮ್ಗೂನು?
ಎಲ್ಲ ನೆನ್ಪ್ ಮಾಡ್ಕೋತಾ ಇದೇನೆ.
ಒಂದು ನೆನಪಾಗಿ?
ಆಕ್ಚುಲಿ it's nice. ಯಾರೋ ಈ ಶೂಟಿಂಗ್ ಮಧ್ಯದಲ್ಲಿ ಆ ಡೈಲಾಗು ಇದು ಇದು ಅನ್ಕೊಳ್ಳೋದು ಇದೆಲ್ಲ ಮರ್ತೇ ಹೋಗ್ಬಿಟ್ಟಿರ್ತೀವಿ ನಾವು. ಆಮೇಲೆ ನಾವು ಯೂಶ್ವಲಿ ಫ್ರೆಂಡ್ಸ್ನು ಟೈಮ್ ಇಲ್ಲ ಅದಿಲ್ಲ ಅಂತೆಲ್ಲ ಮರ್ತೋಗ್ಬಿಟ್ಟು ಏನಿದ್ರು ಫೋನ್ ಅಷ್ಟೇ ಇವಾಗ.
ಫ್ರೆಶ್ ಆಗಿ ಮಾಡು. ಕರೆಕ್ಟ್.
ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಅವ್ರವ್ರ ಲೈಫಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಇವಾಗ.
ಸೊ ನೋಡಿ, ಇಲ್ಲಿವರೆಗೂ ಸ್ಕೂಲು, ಕಾಲೇಜು ಅಂತ. ಕಾಲೇಜ್ ಬಂದ್ಮೇಲೆ ಅದೇ ಓದ್ಬೇಕು, ಅದೊಂದಷ್ಟು responsibility, pass ಮಾಡಬೇಕು.
But I was engineering ಅಲ್ಲಿ I was really good at studies.
Okay. ಹೆಂಗೆ ಸಡನ್ ಆಗಿ?
ಸಖತ್ತಾಗಿ ಓದ್ತಾ ಗೊತ್ತಿಲ್ಲ, ಏನೋ ಸಖತ್ ಇಂಟ್ರೆಸ್ಟ್ ಬಂದ್ಬಿಡ್ತು ನಂಗೆ ಅದಕ್ಕೆ.
ಸಬ್ಜೆಕ್ಟಾ?
ಆ ಸಬ್ಜೆಕ್ಟ್ಸ್ ಅದ್ರ ಮೇಲೆ ಇಂಟ್ರೆಸ್ಟ್ ಬಂತು.
ಓಕೆ. ಹ್ಮ್.
ಅದೇನು ಸಿಮೆಂಟ್ ಇರ್ಬೋದು, ರೈಲ್ವೇಸ್ ಇರ್ಬೋದು, ಆ, ಸ್ವಲ್ಪ ಎರಡು ಒಂದ್ ಎರಡು ಸಬ್ಜೆಕ್ಟ್ ಆಗ್ತಾ ಇರ್ಲಿಲ್ಲ, but I used to like almost all the subjects.
ಹ್ಮ್. hmm.
ನಾನು ಚೆನ್ನಾಗೂ ಮಾಡ್ತಾ ಇದ್ದೆ, ಸ್ಕೋರು ಮಾಡ್ತಾ ಇದ್ದೆ ನಾನು.
ಓಕೆ. ಅಲ್ಲಿಂದ ಸ್ವಲ್ಪ ಸೀರಿಯಸ್ ಆದ್ರಿ ಅಲ್ವಾ?
ಎಸ್, ಡೆಫಿನೆಟ್ಲಿ.
ಸೊ ಸೀರಿಯಸ್ ಆಗಿ ಕರಿಯರು, ಫ್ಯಾಮಿಲಿ ಅಂತ ಬಂದ್ಬಿಡೋಣ ಈಗ ನಾವೂನು.
<laughs>
ಸೊ ಅಪ್ಪ ಅಮ್ಮ ಹೇಗೆ?
ಅದೇ
ಡ್ಯಾಡ್ಸ್ ಗರ್ಲ, ಮಾಮ್ಸ್ ಗರ್ಲ, ಹೆಂಗೆ ನೀವು?
ಇಬ್ರದು, ಈ ಒಬ್ಳೆ ಮಗಳಲ್ಲ, ಏನು ಮಾಡಕ್ಕಾಗಲ್ಲ. ಸೊ ಇಬ್ರು ತುಂಬಾ ಪ್ಯಾಂಪ್ರಿಂಗ್ ಆಗು ಬೆಳ್ಸಿಲ್ಲ, ಆ, ತುಂಬಾ ರಫ್ ಆಗು ಬೆಳೆಸಿಲ್ಲ.
ಹ್ಮ್. ಓಕೆ.
It's very balanced.
hmm
I should always thank my parents because ಅವ್ರು ನಾನು ಯಾರನ್ನೇ ಫಸ್ಟ್ ಮೀಟ್ ಮಾಡಲಿ, ಎಷ್ಟು ಚೆನ್ನಾಗಿ ಮಾತಾಡ್ಸ್ತೀರಾ ನೀವು, ಏನೂ ಇದಿಲ್ಲ.
ಹ್ಮ್
ಅದಕ್ಕೆಲ್ಲ ಬೇಸಿಕ್ ಫೌಂಡೇಶನ್ ಪೇರೆಂಟ್ಸೇ. ಅವ್ರು ನಮ್ಮನ್ನ ಹೇಗೆ ಬೆಳೆಸ್ತಾರೆ, ಹೇಗೆ ನಾವು ಅವ್ರು ಹೇಳ್ಕೊಟ್ಟಿದ್, ಅವ್ರು ಏನ್ ಮಾಡ್ತಾರೆ ನಾವು ಅದನ್ನ ಫಾಲೋ ಮಾಡ್ತೀವಿ ಅವ್ರು ಹೇಳ್ಕೊಟ್ಟಿದ್ಕಿಂತ. So they are very friendly. ಅವ್ರಿಗೆ ನಾನು ಇಂಡಸ್ಟ್ರಿಗೆ ಬರೋದು ಒಂಚೂರು ಇಷ್ಟ ಇರಲಿಲ್ಲ, ಟು ಬಿ ವೆರಿ ಫ್ರ್ಯಾಂಕ್. ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ನಮ್ಮ ಮನೆಗೆ ಬಂದ್ಬಿಟ್ಟು ಕಳಿಸಿ ಅವಳು ಹೀರೋಯಿನ್ ಆಗ್ತಾಳೆ ನಿಮ್ಗೆ, ಏಯ್ ಸುಮ್ಮನೆ ಕುತ್ಕೊಳ್ರ ನೀವು, ಸುಮ್ ಸುಮ್ಮನೆ ಹೇಳ್ತೀರಾ ಅಂತ ನಮ್ಮಮ್ಮ ನನ್ನ ಫ್ರೆಂಡ್ಸ್ಗೆಲ್ಲ ಬೈಯೋರು.
ನೆಕ್ಸ್ಟ್ ಕ್ವಶನ್ಗೆ ಬಿಫೋರ್ ಆನ್ಸರ್ ಮಾಡಿದ್ರಿ. ಹಾ. ಹ್ಮ್.
ಇವಾಗ ನನ್ನ ಫ್ರೆಂಡ್ಸ್ ಮನೆಗೆ ಬಂದಾಗ ನೀವೆಲ್ಲ ಹೇಳ್ತಿದ್ದಿದ್ ನಿಜ ಅಲ್ವಾ, ನಿಜ ಅಲ್ವಾ ಅಂದ್ರೆ she proved it ಅಂತ ನಮ್ಮಮ್ಮಂಗೆ ಖುಷಿ ಆಗತ್ತೆ.
ಹೌದು.
ಬಟ್ ನನಗೆ ಇಂಜಿನಿಯರಿಂಗ್ ಎನಿ ಡಿಗ್ರಿ ಆಗೋ ತನಕ ನನ್ಗೆ ಹಿಂಗೆ ಇಡಕ್ಕೆ ಕಾಲು ಇಡಕ್ಕೂ ಬಿಟ್ಟಿರ್ಲಿಲ್ಲ. ನಾನು ಏನೂ ಮಾಡು ಇಲ್ಲ, ಅದಕ್ಕಿಂತ ಮುಂಚೆ ಒಂದು ಥಿಯೇ ಒಂದು ಥಿಯೇಟರ್ ಮಾಡಿಲ್ಲ, ಬರೀ ಡಾನ್ಸು ಅದು ಅಷ್ಟೇ. ಬಟ್ ಮೇಜರ್ ಆಗಿ ಡ್ರಾಮಾ ಇರ್ಬೋದು, ಥಿಯೇಟರ್ ಆಗ್ಬೋದು, ನಥಿಂಗ್, ಝೀರೋ.
ಹ್ಮ್. ಹೇಗೂ ಅಮ್ಮನ್ಗೆ ನೀವೆಲ್ಲಾ ಆಕ್ಟಿವಿಟಿಲಿ ಇರಬೇಕು ಅಂತ ಆಸೆ ಇತ್ತಲ್ವಾ? ಯಾಕೆ ಸೀರಿಯಲ್ ಬೇಡ ಅಂತ? ಅಂದ್ರೆ ಆಕ್ಟಿಂಗ್ ಬೇಡ.
ಭಯ ಡೆಫಿನೆಟ್ಲಿ.
ಹಾ.
ಇಂಡಸ್ಟ್ರಿ ಹೊಸದು. ಅಂದ್ರೆ ಇವಾಗ ನಾನು ಇನ್ that case ನಾನು ಬೆಂಗಳೂರಿಗೆ ಕೆಲಸ ಮಾಡೋಕ್ಕೆ ಆಸ್ ಅ ಸಿವಿಲ್ ಇಂಜಿನಿಯರ್ ಕೆಲಸ ಮಾಡೋಕೆ ಅವ್ರು ತುಂಬಾ ಯೋಚನೆ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್.
Same it is same industry ಅನ್ನೋದಕ್ಕಿಂತ ನನ್ನನ್ನು ಆಚೆ ಕಳಿಸೋದು ಅವ್ರಿಗೆ ಸ್ವಲ್ಪ ಭಯ ಇತ್ತು.
Okay.
But somewhere she knew that I'm very strong. ನಾನು ಆರಾಮಾಗಿ ಇರ್ತೀನಿ, ಇಂಡಿಪೆಂಡೆಂಟ್ ಆಗ್ತೀನಿ.
ಹ್ಮ್ ಹ್ಮ್.
ನನಗೆ ಇಂಡಿಪೆಂಡೆಂಟ್ ಆಗೋದು ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಹ್ಮ್.
ಆಮೇಲೆ ಇನ್ನೊಂದೇನಂದ್ರೆ ನಾನು ಇಂಜಿನಿಯರಿಂಗ್ ಮಾಡಿದ್ಮೇಲೆ ನಂಗೆ ಕೆಲಸ ಮಾಡೋಕ್ಕೆ ಇಷ್ಟ ಇರಲಿಲ್ಲ. I never wanted my life to be in front of the laptops, any gadgets ನಂಗೆ ಇಷ್ಟ ಇರಲಿಲ್ಲ.
Okay. Hmm.
ಆದ್ರೆ ಹೀರೋಯಿನ್ ಆಗ್ತೀನಿ, ಇಲ್ಲಾಂದ್ರೆ ಮದ್ವೆ ಆಗ್ತೀನಿ ಅಷ್ಟೇ.
You decided.
Decide. ನಾನು ಚಿಕ್ಕವಳಿದ್ದಾಗಿಂದ ಲೈಕ್ ನಾನು ಹೀರೋಯಿನ್ನು, ನಾನು ಅವಾರ್ಡ್ ತೊಗೊಂಡ್ರೆ ಹಿಂಗೆ ಮಾತಾಡಬೇಕು, ಹಾಗೆ ಮಾತಾಡಬೇಕು ಅನ್ನೋದು ಸಿಕ್ಕಾಪಟ್ಟೆ dreams.
Very nice. You used to practice ಆ ಟೈಮಲ್ಲಿ.
ಯಾ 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 ಅಂದ್ರೆ ಅವಾಗೆಲ್ಲ ಇದು ಫಿಲ್ಮ್ ಫೇರ್ ಎಲ್ಲ ಬರೋದಲ್ಲ, ನಾನು ಅಲ್ಲಿ ಆಗ್ತಿರುತ್ತೆ, ನಾನು ಪಟ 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 ರೂಮ್ಗೆ ಹೋಗ್ಬಿಟ್ಟು ಬಾಗ್ಲು ಹಾಕೊಂಡ್ಬಿಟ್ಟು ಒಂದ್ ಚಿಕ್ಕ ಶಾರ್ಟ್ ಸ್ಕರ್ಟ್ ಹಾಕೊಂಡ್ಬಿಟ್ಟು ಏನೋ ಇಟ್ಕೊಂಡು ಸಿಕ್ಕಾಪಟ್ಟೆ ಮಾತಾಡಿದ್ದಿದೆ.
ಓ. ಹ್ಮ್. Mirror.
ನಂಗೆ ಇದು I am so happy, ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನೀವು ನನ್ಗೆ ಇದು ಕೊಟ್ಟಿರೋದು, it means lot, ಹಂಗೆ ಹಿಂಗೆ ಅದೆಲ್ಲ ಮಾತಾ ಫಿಕ್ಸ್.
Seriously?
ನಾನು ಹೀರೋಯಿನ್ ಆಗ್ಲಿದ್ರೆ ಮದ್ವೆ ಆಗ್ಬಿಡ್ತೀನಿ ಯಾರು ಬಂದು.
So it was your dream.
Dream, yeah,
Today your dream has come true.
yes, <laughs> which I didn't expected at all in my life.
ಅಬ್ಬಾ! so ಅಲ್ವಾ?
Yeah,
So you must celebrate every day ಅಂತ ಅನ್ಸುತ್ತೆ ಈ ಟೈಮಲ್ಲೆಲ್ಲ.
yes, I am always thankful to God. ಅಂದ್ರೆ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋದು ನಾನು ತುಂಬಾ ನಂಬ್ತೀನಿ.
ಹ್ಮ್.
And just go with flow. ಅದೇನು ಅವ್ನು ದಾರಿ ತೋರಿಸ್ತಾನೆ ಅದ್ರ ಹೋಗ್ಬಿಟ್ರೆ ಲೈಫ್ ಈಸಿ ಆಗಿರುತ್ತೆ, ಸಿಂಪಲ್ ಆಗಿರುತ್ತೆ ನನ್ನ ಪ್ರಕಾರ.
ಹ್ಮ್ ಹ್ಮ್. Correct correct. And ಈಗ ನೀವೇ ಹೇಳಿದ್ರಲ್ಲ ಅಮ್ಮಂಗೆ ಇಷ್ಟ ಇರಲಿಲ್ಲ, ಬಟ್ ಸ್ಟಿಲ್ ಒಂದು ಹೆಣ್ಮಕ್ಳು ಅಂದಾಗ ಆ ಭಯ ತಂದೆ ತಾಯಿಗೆ ಇದ್ದೇ ಇರುತ್ತೆ.
ಯಾ,
ಆದ್ರೂ ಎಂಟ್ರಿ ಆದ್ರಿ, ಆಗ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದ ಅಪ್ಪನ ಅಮ್ಮನ?
ಎಸ್, ಇಬ್ರು.
ಹ್ಮ್.
ಅಂದ್ರೆ ಆಮೇಲೆ ಆಮೇಲೆ ನಮ್ಮ ಅಮ್ಮಂಗೆ ನನ್ಗೆ ಆಡಿಷನಿಗೆ ಕರ್ಕೊಂಡ್ ಬರ್ಬೇಕಲ್ಲ,
ಹ್ಮ್.
ಸಿಕ್ ನಮ್ಮ ಅಮ್ಮಂಗೆ ಸಾಕಾಗಿ ಹೋಗ್ಬಿಟ್ಟು last audition was Hitler I gave.
ಹ್ಮ್.
ನಮ್ಮಪ್ಪ ಆಯ್ತು ನಾನೇ ಬರ್ತೀನಿ ಬಿಡು, ನಿನ್ ಮುಖ ನೋಡಕ್ಕಾಗದೆ ನನ್ ನಮ್ಮಮ್ಮ ಬರಲ್ಲ ಅಂದ್ರು.
ಹ್ಮ್.
ಬಟ್ ನಮ್ಮಪ್ಪ ಫುಲ್ ಡೇ ಆಚೆ ನಿಂತ್ಕೊಂಡು ಬೆಳಗ್ಗೆ ಸಿಕ್ಸ್ ಥರ್ಟಿನೋ ಸೆವೆನ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿದ್ದು ಆಡಿಷನ್ ಸಿಕ್ಸ್ ಓ ಕ್ಲಾಕ್ ತನಕ ಆಯ್ತು ಸಂಜೆ.
ಹ್ಮ್. ಹ್ಮ್.
He was outside waiting for me. ಅದಾದ್ಮೇಲೆ Hitler happen.
ಇವತ್ತಿಗೆ ಅವ್ರಿಗೆ ತುಂಬಾ ಖುಷಿ ಆಗಿರುತ್ತಲ್ಲ, ಇದಕ್ಕೆಲ್ಲ ಮಗಳಿಗೆ ಸಪೋರ್ಟ್ ಮಾಡಿದಕ್ಕೆ.
<laughs> Yeah, definitely. But ಹೇಳಲ್ಲ ಅವರು, ಬಟ್ ಯಾ, <laughs>
ಹಾ. Definitely they feel proud.
S, ಹೌದು, ಯಾ ಯಾ ಅಂದ್ರೆ ನಾನು ಆಕ್ಚುಲಿ ನಾನು ಅಷ್ಟೊಂದೇನು ಹಾರ್ಡ್ಶಿಪ್ಸ್ನ ಫೇಸ್ ಮಾಡಿಲ್ಲ ಲೈಫಲ್ಲಿ.
ಅದು ಇದ್ದೇ ಇರುತ್ತೆ. ಆಮೇಲೆ ಒಬ್ಳೆ ಮಗಳು, ಮುದ್ದಿನ ಮಗಳು, ಇವತ್ತು she achieved.
ಎಲ್ಲರ ಮನೇಲೂ ಪ್ರಾಬ್ಲಮ್ಸ್ ಇರುತ್ತೆ, ಹಾಗೆ ನನಗೂ ಇತ್ತು. ಬಟ್ ಮೇಜರ್ ಒಂದು ಪ್ರಾಬ್ಲಮ್ ಅಂದರೆ ಒಂದು ಹಾರ್ಡ್ಶಿಪ್ನ ನಾನು ಫೇಸ್ ಮಾಡಿದ್ರೆ ಹಿಟ್ಲರ್ಗಿಂತ ಮುಂಚೆ I met with a very bad accident.
ಏನು?